ನಥಿಂಗ್ ಫೋನ್ ತ್ರೀನ ಬೆಲೆ ಐಫೋನ್ ಸಿಕ್ಸ್ಟೀನ್ಗಿಂತ ಹೆಚ್ಚಾಗಿದೆ. ಹೌದು, ಇದರ ಪ್ರಾರಂಭಿಕ ಬೆಲೆ ಸುಮಾರು ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ನಥಿಂಗ್ ಫೋನ್ ತ್ರೀ ಪ್ರೀಮಿಯಂ ಸೆಗ್ಮೆಂಟನ್ನು ಗುರಿಯಾಗಿಸಿಕೊಂಡಿದೆ ಹಾಗೂ ವಿಶಿಷ್ಟ ಪಾರದರ್ಶಕ ವಿನ್ಯಾಸ ಮತ್ತು ಗ್ಲೈಫ್ ಇಂಟರ್ಫೇಸನ್ನು ಹೊಂದಿದೆ ಮತ್ತು ಉತ್ತಮ ಕ್ಯಾಮ್ರಾ ವ್ಯವಸ್ಥೆ, ಉನ್ನತ ಮಟ್ಟದ ಪ್ರೊಸೆಸರನ್ನು ಒಳಗೊಂಡಿದೆ. ಆ processor Snapdragon eight S Gen four. ಇದು ನಥಿಂಗ್ ಫೋನ್ ತ್ರೀನ ಉತ್ತಮವಾದ ವಿಶೇಷ. ಇನ್ನು ಐಫೋನ್ ಸಿಕ್ಸ್ಟೀನ್ನ ಪ್ರಾರಂಭಿಕ ಬೆಲೆ ಸುಮಾರು ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಈ ಬೆಲೆಯು ವಿಜಯ್ ಸೇಲ್ಸಲ್ಲಿ ಲಭ್ಯವಿದೆ. ಐಫೋನ್ ಸಿಕ್ಸ್ಟೀನ್ನ ಸಣ್ಣ ಡಿಸ್ಪ್ಲೇ ಆರು ಪಾಯಿಂಟ್ ಒಂದು ಇಂಚು super retina X D R O L E ಡಿಯನ್ನು ಹೊಂದಿದೆ. ಇನ್ನು ಆ್ಯಪಲ್ ಸ್ವಂತ ಚಿಪ್ ಆ್ಯಪಲ್ ಎ ಏಯ್ಟೀನನ್ನು ಬಳಸುತ್ತದೆ. ಆ್ಯಪಲ್ನ ಸಾಫ್ಟ್ವೇರ್ ಮತ್ತು ಸೇವೆಗಳು ತುಂಬಾ ಬಲವನ್ನು ಹೊಂದಿದೆ. ಇದು ಐಫೋನ್ ಸಿಕ್ಸ್ಟೀನ್ನ ವಿಶೇಷತೆಯಾಗಿದೆ. ನಥಿಂಗ್ ಫೋನ್ ತ್ರೀ ಐಫೋನ್ ಸಿಕ್ಸ್ಟೀನ್ಗಿಂತ ಸುಮಾರು ಎಂಟು ಸಾವಿರ ಹೆಚ್ಚು ದುಬಾರಿಯಾಗಿದೆ. ಇದು ತುಂಬಾ ಬೆಲೆಯಲ್ಲಿ ವ್ಯತ್ಯಾಸ. ನಥಿಂಗ್ ಫೋನ್ ತ್ರೀ ದೊಡ್ಡ ಮತ್ತು ಹೆಚ್ಚು ರಿಫ್ರೆಶ್ ರೇಟ್ ಡಿಸ್ಪ್ಲೇ, ದೊಡ್ಡ ಬ್ಯಾಟರಿ ಮತ್ತು ವೇಗದ ಚಾರ್ಜಿಂಗನ್ನು ನೀಡುತ್ತದೆ. ಐಫೋನ್ ಸಿಕ್ಸ್ಟೀನ್ ಆ್ಯಪಲ್ನ ಪರಿಸರ ವ್ಯವಸ್ಥೆ, ಅತ್ಯುತ್ತಮ ಸಾಫ್ಟ್ವೇರ್ ಬೆಂಬಲ ಮತ್ತು ಆ್ಯಪಲ್ ಇಂಟೆಲಿಜೆನ್ಸ್ ವೈಶಿಷ್ಟ್ಯಗಳೊಂದಿಗೆ ಬರುತ್ತದೆ. ಇನ್ನು ಹಳೆ ಮಾದರಿಯ ಐಫೋನ್ ಫಿಫ್ಟೀನ್ ಸುಮಾರು ಅರವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ. ಹಾಗೆ ನಥಿಂಗ್ ಫೋನ್ ಟು ಸುಮಾರು ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಬೆಲೆ ಇಳಿಕೆಯಾಗಿದೆ. ಈಗ ಕಡಿಮೆ ಬೆಲೆಯಲ್ಲಿ ಲಭ್ಯವಿವೆ. ಸದ್ಯಕ್ಕೆ ಇತ್ತೀಚಿನ ಮಾದರಿಗಳಾದ ನಥಿಂಗ್ ಫೋನ್ ತ್ರೀ ಮತ್ತು ಐಫೋನ್ ಸಿಕ್ಸ್ಟೀನ್ ನಡುವೆ ಹೋಲಿಸಿದಾಗ ನಥಿಂಗ್ ಫೋನ್ ತ್ರೀ ಹೆಚ್ಚು ಬೆಲೆಯನ್ನು ಹೊಂದಿದೆ. ಆದರೆ ಈ ಬೆಲೆಗಳು ಕಾಲಕಾಲಕ್ಕೆ ಬದಲಾಗಬಹುದು. ನಿಮಗೆ ಈ ಎರಡು ಫೋನ್ಗಳಲ್ಲಿ ಯಾವ ಫೋನ್ ಬಹಳ ಇಷ್ಟ ಎಂದು ಕಾಮೆಂಟ್ ಮಾಡಿ ಅಥವಾ ಈ ಎರಡು ಫೋನ್ಗಳಲ್ಲಿ ಯಾವ ಫೋನನ್ನು ನೀವು ಈಗ ಬಳಸುತ್ತಿದ್ದೀರಾ ಎಂದು ಸಹ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.